ಕೆ ಆರ್ ಪುರದ ಭಟ್ಟರಹಳ್ಳಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನೂತನವಾಗಿ ಓವಂ ಆಸ್ಪತ್ರೆ ಉದ್ಘಾಟನೆಯಾಯಿತು. ಶಾಸಕ ಬೈರತಿ ಬಸವರಾಜ್ ಆಸ್ಪತ್ರೆಯನ್ನು ಉದ್ಘಾಟಿಸಿದರು. ಕೆ ಆರ್ ಪುರ ಸುತ್ತಮುತ್ತ ಇರುವವರಿಗೆ ಈ ಆಸ್ಪತ್ರೆಯು ಕೈಗೆಟುಕುವ ದರದಲ್ಲಿ ಚಿಕಿತ್ಸೆಯನ್ನು ನೀಡಲಿದೆ. ಓವಂ ಆಸ್ಪತ್ರೆ ಇದು ಪ್ರಸ್ತುತ ಪೀಡಿಯಾಟ್ರಿಕ್ ಎಂಡೋಕ್ರೈನಾಲಜಿ, ಪೀಡಿಯಾಟ್ರಿಕ್ ಐಸಿಯು ಮತ್ತು ಅಲರ್ಜಿ ತಜ್ಞರ ಸೌಲಭ್ಯಗಳನ್ನು ಹೊಂದಿದ್ದು, ನವಜಾತ ಶಿಶುಗಳ ಬದುಕಿಗೆ ಆಶಾಕಿರಣವಾಗಿದೆ. ಈ ಆಸ್ಪತ್ರೆಯಲ್ಲಿ ದೇಶದ ಅತ್ಯುನ್ನತ ಆಸ್ಪತ್ರೆಗಳಲ್ಲಿ ಶಿಕ್ಷಣವನ್ನು ಪಡೆದ ವೈದ್ಯರ ತಂಡವಿದೆ. ಪರಿಣಿತ ಪ್ರಸೂತಿ ತಜ್ಞರ ಅತ್ಯುತ್ತಮ ಸೇವೆಯಿಂದ ಈ ಆಸ್ಪತ್ರೆ ಗರ್ಭಧಾರಣೆ ಮತ್ತು ಹೆರಿಗೆ ಸೇವೆಗಳಿಗೆ ಪ್ರತಿಯೊಬ್ಬರ ಆಯ್ಕೆಯಾಗಿದೆ. ಹೆರಿಗೆ ವಿಭಾಗವು ಐವಿಎಫ್ ಸೇವೆ ಮುಂತಾದ ಸೌಲಭ್ಯಗಳನ್ನು ಹೊಂದಿದೆ. ಆಸ್ಪತ್ರೆ ಉದ್ಘಾಟನೆ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ Gopinath Reddy, medical director doctor Venugopal, clinical director Murali Mohan, ಪಾಲಿಕೆ ನಾಮನಿರ್ದೇಶಿತ ಮಾಜಿ ಸದಸ್ಯ ಆಂತೋಣಿಸ್ವಾಮಿ, ಭಟ್ಟರಹಳ್ಳಿ ಮಂಜು ಮತ್ತಿತರರು ಇದ್ದರು.
ಈ ಭಾಗದಲ್ಲಿ ಮಹಿಳೆ ಮತ್ತು ಮಕ್ಕಳಿಗೆ ಒಂದು ವಿಶೇಷವಾದ ಆಸ್ಪತ್ರೆ ಬೇಕಾಗಿತ್ತು. ಆ ಆಸ್ಪತ್ರೆಯನ್ನು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಆದರ್ಶ್ ಮತ್ತು ಅವರ ಎಲ್ಲ ಸಂಗಡಿಗರು ಕೂಡ ಸೇರಿ ಇವತ್ತು ಇಲ್ಲಿ ಆ, ಮಾಡಿದ್ದಾರೆ.
ಆದರ್ಶ್.
ನಾನು ನಿಜವಾಗಿ ಕೂಡ ಅವರಿಗೆ ವಿಶೇಷವಾಗಿ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಮಹಿಳೆಯರಿಗೆ ವಿಶೇಷ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಅದನ್ನು ಮನಸ್ಸಲ್ಲಿಟ್ಕೊಂಡು ಇವತ್ತು ಈ ಆಸ್ಪತ್ರೆಯನ್ನು ಸುಮಾರು ಹತ್ತು ಸಾವಿರ ಸ್ಕ್ವೇರ್ ಚದರಡಿಯಲ್ಲಿ ಮಾಡಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ಹಾಸಿಗೆಗಳನ್ನು, ಬೆಡ್ಡನ್ನು ಮಾಡಿರ್ತಕ್ಕಂಥ ಈ ಆಸ್ಪತ್ರೆ ಇವಾಗ ಕೂಡ ನೋಡಲಿಕ್ಕೆ ಭಾಳ ಸುಂದರವಾಗಿದೆ. ಬಂದಂಥವ್ರು ಯಾರೂ ಕೂಡ ಆ, ಈ ವಾತಾವರಣವನ್ನು ನೋಡಿ ಇವಾಗ ಕೂಡ ಭಾಳ ಸಂತೋಷ ಪಡ್ತಾರೆ ಅನ್ನೋ ಒಂದು ಒಂದು ವಿಶ್ವಾಸ ನನಗಿದೆ. ಹಾಗಾಗಿ ಈ ಆಸ್ಪತ್ರೆಯನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ವಿ. ನಾನು ಈ ಭಾಗದ ಎಲ್ಲ ನಾಗರಿಕರಲ್ಲಿ, ತಾಯಂದರಲ್ಲಿ ಮನವಿಯನ್ನು ಮಾಡ್ತೇನೆ. ಈ ಆಸ್ಪತ್ರೆಯನ್ನು ಸದುಪಯೋಗಪಡಿಸ್ಕೊಂಡು ತಮ್ಮ ಏನು ಆರೋಗ್ಯವನ್ನು ಕಾಪಾಡ್ಕೊಳ್ಳುವಂಥ ಕೆಲಸವನ್ನು ತಾವು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೇನೆ.
ಕೆ ಆರ್ ಪುರಂ ಏರಿಯಲ್ಲಿ ತುಂಬ ಮಲ್ಟಿ ಸ್ಪೆಷಾಲಿಟಿ ನರ್ಸಿಂಗ್ ಹೋಮ್ಸ್ ಇದೆ ಮತ್ತು ಹಾಸ್ಪಿಟ್ಲ್ ಇದೆ.
ಬಟ್ ಇದು ಸಿಂಗಲ್ ಸ್ಪೆಷಾಲಿಟಿ, ಅಂದರೆ ನಾವು ಓನ್ಲಿ ಮಹಿಳೆಯರು ಮತ್ತು ಮಕ್ಕಳನ್ನು ಮಾತ್ರ ಇಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಇಲ್ಲಿ ಪ್ರೆಗ್ನೆನ್ಸಿ, ಗೈನಕಾಲಜಿ ಇಶ್ಯೂಸು, ಮಕ್ಕಳ ಔಟ್ ಪೇಷಂಟ್ ಇಶ್ಯೂಸ್, ವ್ಯಾಕ್ಸಿನೇಷನ್ನು ಮತ್ತು ಮಕ್ಕಳ ಅಡ್ಮಿಷನ್ಸ್, ಏನೇ ಒಂದು ಡೆಂಗು ಕಾಯಿಲೆ ಇರ್ಬೋದು, ಏನೇ ಒಂದು ಲೂಸ್ ಮೋಷನ್ಸ್ ಪ್ರಾಬ್ಲಮ್ ಇರ್ಬೋದು, ನಾವು ಅದೆಲ್ಲ ಇಲ್ಲಿ ಒದಗಿಸಲಾಗುತ್ತದೆ.